ಅದಂತೂ ಆಗಲ್ಲ ಯಾವ ತರ ಇದೆ ಅಂತ ಫಸ್ಟ್ ಯಾವಾಗ ರಿಲೀಸ್ ಆಗಿತ್ತು ಅಷ್ಟೇ ಇತ್ತು ಅಷ್ಟೇ ಸೆಲೆಬ್ರೇಷನ್ ಇತ್ತು ಸಿಂಗಪ್ಪ ಇಲ್ಲಿ ಫ್ಯಾನ್ಸ್ ಮುಖಾಂತರ ಯಾವತ್ತು ಕೂಡ ಇಲ್ಲ ಅನ್ನೋ ಕೊಡಗು ಯಾವತ್ತು ಅಭಿಮಾನಿಗಳೆಲ್ಲಾಗ್ಲು ದೊಡ್ಡ ಮನೆಯಲ್ಲಿ ಹೌದು ಅಂದ್ರೆ ಪ್ರತಿ ವರ್ಷ ನಾನು ನೋಡ್ತಾನೆ ಇದ್ದೀನಿ ಎಲ್ಲ ಅಭಿಮಾನಿಗಳು ಸೇರ್ಕೊಂಡು ಅನ್ನದಾನ ಮಾಡ್ತಾರೆ ಸುಮಾರು ಕಾರ್ಯ ಕಾರ್ಯಕ್ರಮಗಳು ನಡೆಯುತ್ತೆ ಆಮೇಲೆ ಈ ಕ್ರಿಕೆಟ್ ಮ್ಯಾಚ್ ಇರುತ್ತೆ ಕಬಡ್ಡಿ ಮ್ಯಾಚ್ ಇರುತ್ತೆ ಲೈಕ್ ಅವ್ರ ಹೆಸ್ರಲ್ಲಂತೂ ಸುಮಾರು ಕೆಲಸ ನಡೀತಾನೆ ಇರುತ್ತೆ ಅದಂತೂ ನೋಡ್ತಾ ನೋಡಿದ್ರೆ ತುಂಬಾ ಯಾವ ರೀತಿ ಸಮಾಜ ಕಾರ್ಯಗಳಲ್ಲಿ ತೊಡಗಿದ್ರು ಆ ರೀತಿ ಸಮಾಜ ಮುಖ್ಯ ಕಾರ್ಯಗಳನ್ನ ಮುಂದುವರಿಸ್ತಾ ಬರ್ತಾ ಇದಾರೆ ಅಭಿಮಾನಿಗಳು ಖಂಡಿತ ಖಂಡಿತ ಇವಾಗ ನೋಡಿ ಅವ್ರ್ಗಲ್ಲಿ ನೋಡಿ ನಮ್ದ್ ಸಂತೋಷ ಸಂತೋಷ ಆಗುತ್ತೆ ಅಂದ್ರೆ ಅಷ್ಟು ಪ್ರಮಾಣ ಬೀರಿದ್ದಾರೆ ಅವ್ರದಾರಿಲ್ಲ ಎಲ್ಲರೂ ಮುಂದೆ ಹೋಗ್ಬೇಕು ಅಂತ ಎಲ್ರು ಅದನ್ನ ಅಭಿಮಾನಿಗಳು ಎಸ್ಪೆಷಲಿ ತುಂಬಾ ಚೆಂದ ಖಂಡಿತ ನೀವು ಪ್ರತಿಯೊಬ್ರು ಮಾತಾಡ್ತಿರೋದಾದ್ರೆ ಅದೇನೋ ಇಲ್ಲಿ ಬಂದರೆ ಅದೊಂದು ತೃಪ್ತಿ ಸಿಕ್ಕಿದೆ ಪ್ರತಿಯೊಬ್ರು ನಾವು ದೇವಸ್ಥಾನನೇ ನಾವು ನೋಡ್ತಾ ಇದ್ದೀವಿ ಎಲ್ರು ಬೆಳಿಗ್ಗೆ ದೇವಸ್ಥಾನಕ್ಕೆ ಬೆಳಿಗ್ಗೆಯಿಂದ ಜನ ಹಿಂಗೆ ತುಂಬಿರ್ತಾರೋ ಇಲ್ಲೂ ಬೆಳಿಗ್ಗೆ ಆರು ಗಂಟೆಯಿಂದಾನೆ ಜನ ತುಂಬಿಕೊಂಡು

ಆ್ಯಂಡ್ ತುಂಬ ಚೆನ್ನಾಗಿತ್ತು ಅಲ್ಲಿ ಫಸ್ಟ್ ಟೈಮ್ ಸಿಗಪ್ಪನ ಜೊತೆ ಆಂಟಿ ಅಲ್ಲಿ ಆಟ ಆಡಿಕೊಂಡು ಅಲ್ಲಿ ಇಡೀ ಸಟ್ಟಲ್ಲಿ ಇನ್ಫ್ಯಾಕ್ಟ್ ಅಪ್ಪು ಸಿನಿಮಾ ಅಂತೂ ಫುಲ್ ಶೂಟಿಂಗ್ ಇದೆ ಯಾಕೆಂದರೆ ಸುಮಾರು ನಮ್ಮ ಸದಾಶಿವನಗರ ನಮ್ಮ ಮನೆ ಅಕ್ಕಪಕ್ಕದಲ್ಲೇ ನಡೀತು ಆ್ಯಂಡ್ ಅಲ್ಲಿ ರಾಮಯ್ಯ ಕಾಲೇಜಲ್ಲಿ ನಡೀತು ಒಂಥರ ಈಗಲೂ ನೆನೆಸ್ಕೊಂಡ್ರೆ ಎಲ್ಲ ಈಗೀಗೇ ನಡೆದಂಗೆ ಅನಿಸ್ತಿದೆ ಬೇಗ ಇಷ್ಟೊಂದು ವರ್ಷ ಇಷ್ಟೆಲ್ಲ ಆಗುತ್ತೆ ಅಂತ ಕೆಲಸ ಆಶ್ಚರ್ಯ ಆಗುತ್ತೆ ಬಟ್ ತುಂಬ ಚೆನ್ನಾಗಿತ್ತು ಅವಾಗ ಆ ಸಿನ್ಮಾ ನೋಡಿದಾಗ ಆ್ಯಂಡ್ ಇವಾಗಲೂ ಏನು ಹೊಸ ಸಿನಿಮಾ ಥರ ಇವಾಗಲೂ ಫ್ರೆಶ್ ಆಗಿದೆ ಸಿನಿಮಾ ಏನು ಹಳೇದಂತ ಅನ್ಸೋದಿಲ್ಲ ಆ್ಯಂಡ್ ಅದನ್ನ ನಾವು ಜನ ಸೆಲೆಬ್ರೇಟ್ ಮಾಡ್ತಿರೋ ನೋಡಿದ್ರೆ ಮಾತ್ರ ಬರಲ್ಲ ಏನು ಹೇಳ್ಬೇಕು ಅಂತ ದಿನ ನಿಮ್ಮ ಒಂದು ಸಾಂಗ್ ರಿಲೀಸ್ ಆಗ್ತಾ ಅಫ್ಕೋರ್ಸ್ ಇವತ್ತು ಆ ಎಕ್ಕ ಡೆಫಿನೆಟ್ಲಿ ನಮ್ಮ ಚಿಕ್ಕಪ್ಪನಿಗೆ ಡೆಡಿಕೇಟ್ ಮಾಡಿಕೊಂಡೆ ಅವ್ರಿಗೋಸ್ಕರನೇ ಈ ಸಾಂಗ್ ರಿಲೀಸ್ ಮಾಡ್ತಾ ಇದೀವಿ

Thank you. Thank you, so. thank you thank you sir thank you